ಸರ್ ನಮಸ್ಕಾರ, ನನ್ನ ಹೆಸರು ಕಾಳಿಂಗ ಅಂತ. ಪಕ್ಷದ ಉದ್ದೇಶ ಇಷ್ಟ ಆಗ್ಬಿಟ್ಟು ವಾಟರ್ ಮ್ಯಾನೇಜ್ಮೆಂಟ್ ಒಂದು ಪ್ಲ್ಯಾನ್ ಮಾಡ್ಕೊಂಬಂದಿದ್ದು ಒಂದು ಮಾಡಲ್ಲು.
ಹಾಂ ಹಾಂ
ಇದೇನಂತಂದ್ರೆ ಇದು ಕರ್ನಾಟಕ ಮ್ಯಾಪು ಸರ್. ಇದು ಈ ಕರ್ನಾಟಕ ಮ್ಯಾಪಲ್ಲಿ ನಮಗೆ 30 ಜಿಲ್ಲೆಗಳಿದೆ ಕರ್ನಾಟಕದಲ್ಲಿ.
ಹಾಂ ಹಾಂ ಹಾಂ
ಇದೇನು ಮಾಡಿದ್ದೀನಿ ಅಂತಂದರೆ ಹೈಟ್ ಸಿ ಲೆವೆಲ್ಗಿನ್ನ, ಸಮುದ್ರದ ಮಟ್ಟಕ್ಕಿಂತ ಹೈಟ್ ಯಾವ್ಯಾವ ಡಿಸ್ಟ್ರಿಕ್ಟು ಎಷ್ಟೆಷ್ಟು ಹೈಟಲ್ಲಿದೆ, ಎಷ್ಟೆಷ್ಟು ಮಿಲಿಮೀಟ್ರ್ ಮಳೆ ಬರುತ್ತೆ ಅಂತ ಒಂದು ಇದು ಮಾಡಿದ್ದೀನಿ ಅಷ್ಟೇ.
ಹಾಂ.
ಇದು
ಓ, ಇದು ಹೈಟ್ ಇರೋದು ಜಾಸ್ತಿ ಇದು.
ಹೈಟ್ ಇರೋದು, ಇದು ಕೊಡಗು ಜಾಸ್ತಿ ಇದೆ, ಗೊತ್ತಾಯ್ತಾ?
ಹಾಂ
ಆಮೇಲೆ ಇಲ್ಲಿ ಯಾದಗಿರಿ ಅಂತಂದರೆ ಕಮ್ಮಿ ಬರುತ್ತೆ ಇಲ್ಲಿ.
ಹಾಂ ಹಾಂ
ಸೊ ಇದು ಮಾನ್ಸೂನು ಹಿಂಗೆ ಬಂದಿದ್ದು ನಮಗೆ ಬೆಂಗಳೂರು ಸಿಟಿ, ಇಲ್ಲಿ ಸೌತ್ ಕರ್ನಾಟಕಕ್ಕೆಲ್ಲ ಹಿಟ್ಟಾಗ್ಬಿಟ್ಟು ಆಮೇಲೆ ಮುಂದಕ್ಕೆ ಹೋಗುತ್ತೆ. ಮುಂದಕ್ಕೆ ಅಂತಂದರೆ ಇಲ್ಲಿ ಕರ್ನಾಟಕದಲ್ಲಿ ಸೆಂಟ್ರಲ್ ಭಾಗ, ಈಗ ಕೊಪ್ಪಳು, ರಾಯಚೂರು, ಬಳ್ಳಾರಿ ಇದರಲ್ಲೆಲ್ಲ ಹೈಟ್ ಕಮ್ಮಿ ಇರೋದ್ರಿಂದ ಅಲ್ಲಿ ಮಳೆ ನೀರಿಗೆ ಕೊರತೆ ಇರುತ್ತೆ ಅಲ್ಲಿ.
ಹಾಂ ಹಾಂ ಹಾಂ.
ಸೊ ಅದು ಒಂದು ಉದ್ದೇಶ ಅಷ್ಟೇ.
Okay okay. ಹಾಂ.
ಓಕೆಂದ್ರ? ಈಗ ಏನು ಅಂತಂದರೆ ಈಗ ಎಲ್ಲಿ ಹೈಟ್ ಜಾಸ್ತಿ ಇರುತ್ತೆ ಸಮುದ್ರದ ಮಟ್ಟಕ್ಕಿಂತ ಅಲ್ಲಿ ತುಂಬ ರೈನ್ಫಾಲ್ ಬರುತ್ತೆ ಅನ್ನೋದೊಂದು ಸೈನ್ಸ್ ಹೇಳುತ್ತೆ.
ಹ್ಞೂ ಹ್ಞೂ ಹ್ಞೂ.
ಸೊ ಹಾಗಾಗಿ ಈಗ ಕೊಪ್ಪಳಲ್ಲಿ ನೋಡಿದ್ರೆ ಈಗ ಸೌತ್ ಕರ್ನಾಟಕ, ಸೌತ್ ಇಂಟೀರಿಯರ್ ಕರ್ನಾಟಕದಲ್ಲಿ ನಮಗೆ ಈ ಕೊಡಗು ಡಿಸ್ಟಿಕ್ಟಲ್ಲಿ ತುಂಬ ಮಳೆ ಬರುತ್ತೆ. ಆಮೇಲೆ ಆ ಕಡೆ ಮಂಗಳೂರು ಕಡೆ ಎಲ್ಲ ಮಳೆ ಬರುತ್ತೆ, ಸರಿ ಅಂದರೆ ಈ ಕಡೆ ನಮಗೆ ಮಳೆ ಅಷ್ಟೊಂದು ಇದಾಗದೆ, ಅದಕ್ಕೋಸ್ಕರ ಇಲ್ಲಿ ಡ್ರೈ ಲ್ಯಾಂಡ್ ಇದೆ.
ಹಾಂ ಹಾಂ
ಇದು ಏನು ಅಂತಂದ್ರೆ ಇನ್ನೂ ಒಂದು ಸಂಕ್ಷಿಪ್ತವಾಗಿ ಹೇಳಬೇಕು ಅಂತಂದರೆ ಬೆಂಗಳೂರು ಸಿಟಿ ಪಾಪ್ಯುಲೇಷನ್, ಈಗ ಬೆಂಗಳೂರಿನಲ್ಲಿ ನಮಗೆ 800 ಚಿಲ್ಲರೆ ಮಳೆ ಆಗುತ್ತೆ, 750ರಿಂದ 800 ml ಮಳೆ ಆಗುತ್ತೆ.
ಹಾಂ ಹಾಂ.
ಸೊ 3000 ಫೀಟ್ ಹೈಟಲ್ಲಿದೆ ಸಿ ಲೆವೆಲ್ಗಿನ್ನ.
ಹೌದು.
ಸೊ ಅವಾಗ ಏನಾಗುತ್ತೆ, ಪಾಪ್ಯುಲೇಷನ್ ಡೆನ್ಸಿಟಿ ಬೆಂಗಳೂರಿನಲ್ಲಿ ಜಾಸ್ತಿ ಇದೆ. ಈಗೇನು ಅಂತಂದರೆ ಒಂದು ಸರ್ವೆ ಪ್ರಕಾರ ಏನು ಹೇಳ್ತಾರೆ, 4400 as per the census of 2011. So ಒಂದು ಸ್ಕ್ವೇರ್ ಮೀಟ್ರಲ್ಲಿ 4400 ಜನ ಇದ್ದಾರೆ ನಮಗೆ ಬೆಂಗಳೂರು ಸಿಟಿನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೆಕೆಂಡ್ ಹೈಯೆಸ್ಟ್ ಬಂದ್ಬಿಟ್ಟು ಇದು ಸೆನ್ಸಸ್ ಅವರು ಯಾವುದು Karnataka director of census operation ಅಲ್ಲಿ ಹೇಳಿರೋದು. ಸೊ ಸೆಕೆಂಡ್ ಡೆನ್ಸ್ಲಿ ಪಾಪ್ಯುಲೇಟೆಡ್ ಬಂದ್ಬಿಟ್ಟು ಮಂಗಳೂರು.
ಹಾಂ ಹಾಂ ಹಾಂ.
ಮಂಗಳೂರಲ್ಲಿ 416 ಜನ, 420 ಜನ ಇದ್ದಾರೆ.
ಓಕೆ.
ಸೊ ಕರ್ನಾಟಕದಲ್ಲಿ ತಗೊಂಡ್ರೆ 320 ಜನ ಇದ್ದಾರೆ, ಅಂದರೆ ಒಂದು ಸ್ಕ್ವೇರ್ ಮೀಟ್ರಲ್ಲಿ, ಸ್ಕ್ವೇರ್ ಕಿಲೋಮೀಟ್ರಲ್ಲಿ.
ಹಾಂ ಹಾಂ
ಸೊ ನ್ಯಾಷನಲ್ ಆ್ಯಾವ್ರೇಜ್ ತಗೊಂಡ್ರೆ ನಮಗೆ 380 ಜನ ಇದ್ದಾರೆ ಅಷ್ಟೇ, ಸರಿನಾ?
ಹಾಂ ಹಾಂ ಹಾಂ.
ಆಮೇಲೆ ಈಗ ಪಾಪ್ಯುಲೇಷನ್ ಆಸ್ಪೆಕ್ಟಿಗೆ ಬಂದರೆ ನಾವು 2001ರಲ್ಲಿ 65 ಲಕ್ಷ ಜನ ಇದ್ದರು, 2011ರಲ್ಲಿ 95 ಲಕ್ಷ ಜನ ಇದ್ದರು. ಈಗ 2017-18ರಲ್ಲಿ ಒಂದು 110, 1 ಕೋಟಿ 10 ಲಕ್ಷ ಜನ ಪಾಪ್ಯುಲೇಷನ್ ಇದ್ದಾರೆ. ಸೊ ಇದೆಲ್ಲ ಪಾಪ್ಯುಲೇಷನ್ ಹೆಂಗಾಯ್ತು ಅಂತಂದರೆ 6 ಫ್ರಿಂಜ್ ನ್ಯೂ ಏರಿಯಾಸ್ ಎಲ್ಲ ಇನ್ಕ್ಲೂಡ್ ಮಾಡಿಕೊಂಡು ಮುನ್ಸಿಪಲ್ಲು 110 ಹಳ್ಳಿ ಎಲ್ಲ ಇದು ಮಾಡಿಕೊಂಡ್ರು.
ಅದು ಬಿಡಿ, ದೊಡ್ಡದಾಗ್ತಾ ಹೋಗುತ್ತೆ.
ಆಮೇಲೆ ಈಗ ಇನ್ನೊಂದೇನು ಅಂತಂದರೆ ಒಂದು ಸರ್ವೆ ಪ್ರಕಾರ ಹೇಳ್ತಾರೆ, ಕಾವೇರಿ ವಾಟರ್ ಇಲ್ಲಿಂದ ನಮಗೆ ಬೆಂಗಳೂರು ಸಿಟಿಗೆ ಬರೋದು ಕಾವೇರಿ ಡ್ಯಾಮಿಂದ, KRS ಡ್ಯಾಮಿಂದ ಅರೌಂಡ್ 45 TMC ನಾವು ಅಲ್ಲಿ ಶೇಖರಣೆ ಮಾಡ್ಬೋದು.
ಹ್ಞೂ, ಹೌದು.
250 TMC ನಾವು ಕರ್ನಾಟಕದವ್ರು ಯೂಸ್ ಮಾಡ್ಕೊಬೋದು ಅದನ್ನು ಕಾವೇರಿ ಬೆಲ್ಟಲ್ಲಿ.
ಹಾಂ ಹಾಂ
ಸೊ ಇಲ್ಲಿಂದ ಇಲ್ಲಿಗೆ ಕಾವೇರಿ ಸುಮಾರು 150 ಕಿಲೋಮೀಟ್ರು, 100 ಕಿಲೋಮೀಟ್ರು ಆನ್ ರೋಡ್ ಇರೋದು, 150 ಕಿಲೋಮೀಟ್ರ್ ಪೈಪ್ಲೈನ್ ಬಂದಾಗ 20 TMC ನಮಗೆ ನೀರು ಸಿಗುತ್ತೆ ಬ್ಯಾಂಗ್ಳೂರು ಸಿಟಿಗೆ.
ಹಾಂ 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 ಹಾಂ
ಸೊ ಬ್ಯಾಂಗ್ಳೂರು ಸಿಟಿಗೆ 20 TMC ನೀರು ಸಿಕ್ಕಿದಾಗ ಬ್ಯಾಂಗ್ಳೂರು ಅವರೆಲ್ಲಾನು ಯೂಸ್ ಮಾಡ್ತಾ ಇದ್ದಾರೆ ಅದನ್ನು.
ಹಾಂ ಹಾಂ ಹಾಂ.
ಸೊ ಇದರಲ್ಲಿ ಏನು ಅಂತಂದರೆ ಅದರಲ್ಲಿ 50% ಲಾಸ್ ಆಗುತ್ತೆ.
ಓ, ಕೇಳಿದೆ, ಹೌದು.
ಬೇರೆ ಬೇರೆ ಇಶ್ಯೂಗಳಿಂದ ಪೈಪ್ಲೈನು ಇದು ಸರಿಗಿಲ್ದಲೇ ಇರ್ಬೋದು, ಬೇರೆ ಬೇರೆ ಇಶ್ಯೂಗಳಿಂದ 50 ರಿಸರ್ವಯರ್ಸಲ್ಲೂ ಎಲ್ಲ ಕಡೆಯಿಂದ 50% ನೀರು ಇದಾಗೋದು.
ರಿಸರ್ವಾಯರ್ಸಲ್ಲೂ ಇದಾಗಿದೆ.
ಇದನ್ನು ನಾನು ಹೇಳ್ತಾ ಇರೋದಲ್ಲ, BWSSB chairman, former BWSSB chairman TM Vijay Bhaskar ಅಂತ ಅಂದ್ಬಿಟ್ಟು they admitted in 2000 ಒಂದು 3 years back ಹೇಳಿದರು.
46%.
46% of the water in one of the conferences ಹೇಳಿದ್ದಾರೆ ಅವರು.
ಓಹೋ ಹೋ ಹೋ.
ಓಕೆನಾ? ಅವ್ರು ಏನು ಹೇಳ್ತಾರೆ ಅಂತಂದರೆ, 1400 ಮಿಲಿಯನ್ಸ್ ಲೀಟರ್ ಪರ್ ಡೇ ನಾವು ವಾಟರ್ ಕಾವೇರಿ ಬೇಸಿಂದ ಪಂಪ್ ಮಾಡಿದ್ರೆ 600 millions litre per day waste ಆಗುತ್ತೆ, because of the so many reasons waste ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಅಯ್ಯೋ ಅಯ್ಯೋ. ಹ್ಞೂ, ಏನಕ್ಕದು?
ಅದು ಬೇರೆ ಬೇರೆ ಈಗ ಪೈಪ್ಲೈನ್ ಇರ್ಬೋದು, ಆಮೇಲೆ ರಿಸರ್ವೇಯರ್ಸಿಂದ ಇರ್ಬೋದು, ಆಮೇಲೆ ಎಲ್ಲ ಕಡೆನೂ ಫಿಲ್ಟರ್ಸ್ಗಳಿಂದ ಇರ್ಬೋದು, ಎಲ್ಲ ಕಡೆಯಿಂದನೂ ಇಷ್ಟು ವೇಸ್ಟ್ ಆಗ್ತಾ ಇದೆ ಬೆಂಗಳೂರು ಸಿಟಿ.
ರಿಸರ್ವಾಯರ್ಸು. ಹಾಂ, ಹೌದು ಹೌದು ಹೌದು. ಒಂದು ಆರ್ಟಿಕಲ್ಲು ಬಂದಿತ್ತು, ನಾಗರಾಜ್ ಅಂತ ಒಬ್ರು, ಅವರು ಇದ್ರ ಬಗ್ಗೆ ಫುಲ್ಲು ಡೀಟೈಲ್ ಆಗಿ ಮಾತಾಡಿದ್ದಾರೆ.
ಹ್ಞೂ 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 ಸೊ ಹಂಗೆ 20 TMC ನೀರು ಅಲ್ಲಿ 50% ನಮಗೆ ವೇಸ್ಟ್ ಆಗಿಬಿಡುತ್ತೆ. ಆಮೇಲೆ ಇನ್ನೂ ಒಂದು ಏನು ಹೇಳಿದ್ದಾರೆ ಸರ್, ಈಗ ಡ್ರಿಲ್ಲಿಂಗು ಒಂದು ನಾಲ್ಕೈದು ಜಿಲ್ಲೆಗಳಲ್ಲಿ ಡ್ರಿಲ್ಲಿಂಗೇ ಸ್ಟಾಪ್ ಮಾಡಿ ಅಂತ ಹೇಳ್ಬಿಟ್ಟಿದ್ದಾರೆ.
ಹ್ಞೂ
ಏನಕ್ಕೆ ಅಂತಂದರೆ, ಈಗ ಬೋರ್ವೆಲ್ ಡ್ರಿಲ್ಲಿಂಗ್ ಮಾಡಿದಾಗ ನಮಗೆ ವಾಟರ್ ಟೇಬಲ್ ಇರುತ್ತೆ. ಆ ವಾಟರ್ ಟೇಬಲ್ಲು ಒಂದು 70%, 60% ಇದ್ದರೆ ಅದು ಹೆಲ್ತಿ ಸ್ಯಾಚುರೇಷನ್ ಲೆವೆಲ್ಗೆ ಬಂದರೆ ಹೆಲ್ತಿ ಅದು. ಈಗ ಬೆಂಗಳೂರು ಸಿಟಿನಲ್ಲಿ ಏನಾಗಿದೆ, 2009ನೇ ಇಸ್ವಿಲಿ 136% ಹೊರಟೋಗಿದೆ, which is a unhealthy, which is a very very critical ಅಂತ.
ಹ್ಞೂ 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 ಹ್ಞೂ
ಈಗ ವಾಟರ್ ಟೇಬಲಲ್ಲಿ ಅದು 70% ಮಾತ್ರ ನಾವು ಯೂಸ್ ಮಾಡ್ಕೋಬೇಕು ವಾಟರ್ ಟೇಬಲ್ನ.
ಹಾಂ ಹಾಂ ಹಾಂ.
ಬಟ್ ಇಲ್ಲಿ ಬೆಂಗಳೂರು ಸಿಟಿನಲ್ಲಿ ಏನಾಗಿದೆ, 2009ರಲ್ಲಿ ಕರ್ನಾಟಕದಲ್ಲಿ 68% ಇದ್ದರೆ ಹೆಲ್ತಿಯಾಗಿದೆ. ಬೆಂಗಳೂರು ಸಿಟಿನಲ್ಲಿ ಬೋರ್ ಕೊರೆದು ಕೊರೆದು 136%, 136% ಹೊರಟೋಗಿದೆ.
36, ಅಯ್ಯಯ್ಯಪ್ಪ, 136.
ಆಮೇಲೆ ಇನ್ನೂ ಒಂದು ರಿಪೋರ್ಟಲ್ಲಿ ಹೇಳ್ತಾರೆ, 2011ರಲ್ಲಿ ಕರ್ನಾಟಕದಲ್ಲಿ 64% ಇದ್ದರೆ ಸ್ವಲ್ಪ ಕಮ್ಮಿ ಆಗಿದೆ 2009ಕ್ಕಿಂತ ಕಂಪೇರ್ ಮಾಡಿದ್ರೆ. 2011ರಲ್ಲಿ ಬೆಂಗಳೂರು ಸಿಟಿ ಒಂದೇ 141% ಡ್ರಿಲ್ಲಿಂಗ್ ಆಗಿದೆ.
ಅಯ್ಯೋ, ಇರೋದೇ ಮಿನಿಮಮ್ ಮಾಡಬೇಕಾಗಿರೋದು 7,
70% ಇದ್ದರೆ ಅದು ಸೇಫ್ ಅಂತ ಲೆಕ್ಕ, ಡಬಲ್ ಆಗೋಗಿದೆ.
ಡಬಲ್ ಆಗೋಗ್ಬಿಟ್ಟಿದೆ.
ಸೊ ಹಂಗಾಗಿ ಸ್ಕೇರ್ಸಿಟಿ ಆಫ್ ವಾಟರ್ ಬ್ಯಾಂಗ್ಳೂರ್ ಸಿಟಿನಲ್ಲಿ ಅಂದರೆ ವಾಟರ್ ಮ್ಯಾನೇಜ್ಮೆಂಟೇ ಇಲ್ಲ, ಒಂದು ಕಂಪ್ಲೀಟಾಗಿ ಮ್ಯಾನೇಜ್ಮೆಂಟೇ ಇಲ್ಲ. ಸೊ ಅದಕ್ಕೋಸ್ಕರ ನಾವು ಏನು ಮಾಡ್ಬೋದು ಅಂತಂದರೆ, ಈ ವಾಟರ್ನ ನಾವು ಉಳಿಸ್ಬಿಟ್ರೆ, ಈಗ ಫಾರ್ ಎಕ್ಸಾಂಪಲ್ಲು ಅದಕ್ಕೆ ಒಂದು ರಿಪೋರ್ಟೇ ಇದೆ. ಈಗ ಬೆಂಗಳೂರು ಸಿಟಿನಲ್ಲಿ 741 ಸ್ಕ್ವೇರ್ ಕಿಲೋಮೀಟ್ರ್ ಇದೆ, ಪಾಪ್ಯುಲೇಷನ್ನು 1,30,000 ಜನ, 1 ಲಕ್ಷದ 3 ಲಕ್ಷ ಜನ ಇದ್ದಾರೆ ಅಂತ ಕೊಡ್ತಾರೆ. ಆವ್ರೇಜ್ ರೈನ್ಫಾಲ್ ಏನಾಗುತ್ತೆ, 770 ಮಿಲಿಮೀಟರ್ ಆಗುತ್ತೆ.
ಹ್ಞೂ, 1 ಕೋಟಿ 3 ಲಕ್ಷ ಜನ.
ಸೊ ಇದರಿಂದ ಒಂದು ವರ್ಷಕ್ಕೆ ನಮಗೆ 1 ಕೋಟಿ 3 ಲಕ್ಷ ಜನ ಇದ್ದಾರೆ. ಸೊ ಒಂದು ವರ್ಷಕ್ಕೆ ನಮಗೆ ಬೆಂಗಳೂರು ಸಿಟಿನಲ್ಲಿ ಮಳೆ ಬರೋದು ಅಂತಂದರೆ 770 ಮಿಲಿಮೀಟ್ರ್ ಮಳೆ ಬರುತ್ತೆ.
ಹಾಂ ಹಾಂ ಹಾಂ.
ಸೊ ಹಂಗಾಗಿ ರೈನ್ ವಾಟರಿಂದ ನಮಗೆ 15 TMC, 14.8 near to 15 TMC water ಶೇಖರಣೆ ಆಗುತ್ತೆ ರೈನ್ ವಾಟ್ರಿಂದ.
ಓ ಹೋ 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 ಹೋ.
ಓಕೆನಾ? ಅದು ಎಲ್ಲೋಗುತ್ತೆ, ಲೇಕು ಮತ್ತು ವಾಟರ್ ಶೆಡ್ ಮ್ಯಾನೇಜ್ಮೆಂಟ್ ಅದಕ್ಕೆ ಹೋಗುತ್ತೆ.
ಆಮೇಲೆ ಇನ್ನೂ ಒಂದೇನು ಅಂತಂದರೆ 16 TMC ನೀರನ್ನ ಆಲ್ರೆಡಿ ಜನ ಯೂಸ್ ಮಾಡ್ತಾ ಇದ್ದಾರೆ ಕಾವೇರಿ ಇದರಿಂದ.
ಹಾಂ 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 ಹಾಂ
ಇದು ಮಳೆ ನೀರು, ಕಾವೇರಿ ಇದರಿಂದ 16 TMC use ಮಾಡ್ತಾ ಇದ್ದಾರೆ.
ಹಾಂ
ಅದನ್ನು ಸಿಯೇಜ್ ಆಗಿ ರೀಸೈಕಲ್ ಮಾಡಿಬಿಟ್ಟು ರೀಯೂಸ್ ಮಾಡಿಬಿಟ್ಟು ವಾಟರ್ ಟ್ರೀಟ್ಮೆಂಟ್ ಪ್ರಕಾರ ನಮಗಿನ್ನ 16 TMC ನೀರು ಸಿಗುತ್ತೆ.
ಹಾಂ ಹಾಂ ಹಾಂ
ಸೊ 16 TMC Kaveri water use ಮಾಡೋದು ಪ್ಲಸ್ಸು 15 TMC ಮಳೆ ನೀರಿಂದ ಬರೋದು, ಎರಡು ಸೇರಿದ್ರೆ 31 TMC Bengaluru ಸಿಟಿಗೆ ನೀರು ಕೊಡ್ಬೋದು.
ಹಾಂ ಹಾಂ ಹಾಂ. ಬಟ್ ಇದು ಏನೋ ವೇಸ್ಟೇಜ್ ಆಗಿ ಹೇಳ್ತಿರೋದು ಇದು.
ಇದು ವೇಸ್ಟೇಜ್ ಆಗ್ದಲೇ ಇದು ಮಾಡಿದ್ರೆ, ಈಗ ಅಲ್ಲಲ್ಲ, ಈಗ ಯೂಸ್ ಮಾಡ್ತಾ ಇರೋದು.
ಅದೇ ಯೂಸ್ ಮಾಡ್ತಿರೋದು ವೇಸ್ಟೇಜು ಹಾಕಿದ್ರೆ ಇನ್ನೊಂದು.
ಹೌದು, ಇನ್ನೂ ಜಾಸ್ತಿ ಆಗುತ್ತೆ ಇದು, ಇನ್ನೂ ಜಾಸ್ತಿ ಆಗುತ್ತೆ.
ಹ್ಞೂ.
ಸುಯೇಜ್ ಅಂತಂದರೆ ನಿಮಗೆ ಬೇಕಾಗಿಲ್ದೆಲ್ಲ ನೀರು, ನಾವು ಯೂಸ್ ಮಾಡಿಬಿಟ್ಟಿರೋ ನೀರನ್ನ ನಾವು ವಾಟರ್ ಟ್ರೀಟ್ಮೆಂಟ್ ಮಾಡಿಕೊಂಡ್ರೆ, ಸಿಯೇಜ್ ವಾಟರ್ ರೀಸೈಕಲ್ ಮಾಡಿದ್ರೆ 16 TMC ಬರುತ್ತೆ.
ಓ, ಅದು ಸೀವೇಜ್ ವಾಟರ್ ರೀಸೈಕಲ್ ಮಾಡೋದು ಹೇಳ್ತಿರೋದು. ಹಾಂ
ಮಳೆ ನೀರಿಂದ 15 TMC ಬರುತ್ತೆ. ಸೊ 31 TMC ಎರಡು ಕ್ಲಬ್ ಮಾಡಿದ್ರೆ 31 TMC ಅಂದರೆ ನಾವು ಲೇಕ್ ಮ್ಯಾನೇಜ್ಮೆಂಟ್ ಎಲ್ಲ ಮಾಡು.
ಹಾಂ. ಓ, ಬರೀ ವೇಸ್ಟ್ ವಾಟ್ರೇ ಹೇಳ್ತಾ ಇರೋದು ನೀವು.
ವೇಸ್ಟ್ ವಾಟರ್ 16 TMC,
ಅದೇ 16 ಇವನ್ ರೈನ್ ವಾಟರ್ ಕೂಡ ಕರೆಕ್ಟಾಗಿ ಇದು ಮಾಡಿಲ್ಲ ಅದು.
15 15 ವೇಸ್ಟ್ ವಾಟರಿಂದ ಸಿಯೇಜ್ ಇದು ಮಾಡಿದ್ರೆ 16 TMC ನೀರು.
ಹಾಂ ಹಾಂ. ಓ, ಅಂದರೆ ಬೆಂಗಳೂರಿಂದ ವೇಸ್ಟ್ ಆಗಿ ಅದೇ ಯೂಸ್ ಮಾಡಿರೋ ವಾಟ್ರ್ ಅದು 16 TMC ಪ್ಲಸ್ ಈ ವಾಟ್ರು 16 TMC.
ಹೌದು, ಯೂಸ್ ಮಾಡಿರೋ ವಾಟರ್ನ ವೇಸ್ಟಾಗಿ ಹೋಗ್ತಾ ಇದೆ. ಹೌದು, 16 TMC ಸಿಗುತ್ತೆ. ಇದು 16 TMC, ಇದು ರೈನ್ ವಾಟ್ರು 15 TMC ಬರುತ್ತೆ.
ಅದೇ ಟೋಟಲ್ ಎರಡು ಸೇರಿ 30 31 TMC.
31 TMC ನೀರು ಬರುತ್ತೆ.
ಇದ್ರ ಜೊತೆಲಿ ಕಾವೇರಿ ವಾಟ್ರು.
ಇಲ್ಲ ಇಲ್ಲ, ಕಾವೇರಿ ವಾಟ್ರ್ ಇದು ಅಂತ ತಿಳ್ಕೊಳ್ಳಿ. ಇದು ಕಾವೇರಿ ವಾಟ್ರು ವೇಸ್ಟೇಜ್ ಏನಾಗುತ್ತೆ ಅದು ಕಾವೇರಿ ವಾಟ್ರು, ಇದು ರೈನ್ ಫಾಲು
ಓ, ಓಕೆ ಓಕೆ. ಹಾಂ ಹಾಂ. ಓ, ಎರಡು ಸೇರಿದ್ರೆ ಯೂಸ್ ಮಾಡಿದ್ರೆ 31 TMC.
ಯೂಸ್ ಮಾಡೋದು 31 TMC ನಮಗೆ ನೀರು ಸಿಗುತ್ತೆ.
ಓ, 31 TMC ಅಂದರೆ ಎಷ್ಟು, ಎಲ್ಲೆಲ್ಲಿಗೆ ಯೂಸ್ ಮಾಡ್ಬೋದು ಇದನ್ನು?
ಎಲ್ಲ ಕಡೆ ಯೂಸ್ ಮಾಡ್ಬೋದು. ಈಗ ನಮಗೇನು ಅಂತಂದರೆ ಬೆಂಗಳೂರು ಸಿಟಿಗೆ ಬೇಕಾಗಿರೋದು 20 TMC ಮಾತ್ರ.
ಓ ಹೋ ಹೋ ಹೋ
ಇನ್ನು 11 TMC ನಾವು ನೀರನ್ನ ವಾಟರ್ ಮ್ಯಾನೇಜ್ಮೆಂಟ್ ಕ್ಲೀನಾಗಿ ಮಾಡಿಬಿಟ್ರಿ ಅಂತಂದರೆ ಉಳಿಸ್ಬೋದು ನೀರು. ಸೊ ಅದಕ್ಕೆ ಏನು ಮಾಡಬೇಕು ಅಂತಂದರೆ ಕೆಲವರು ಒಂದೊಂದು ರೀಜಿನಿಯೇಟ್ ಆಫ್ ಲೇಕ್ಸು, ವೆಟ್ಲ್ಯಾಂಡ್ಸು, ಆಮೇಲೆ ರೀಚಾರ್ಜ್ ಪಿಟ್ಸು, ಮೈಕ್ರೋ ವಾಟರ್ ಶೆಡ್ಸ್ ಇದೆಲ್ಲ ಹೇಳ್ತಾರೆ, ಗೊತ್ತಾಯ್ತಾ?
ಹೋ ಹೋ. ಹ್ಞೂ ಹ್ಞೂ
ಈ ವಾಟರ್ ಈ ಲೇಕ್ಸ್ನೆಲ್ಲ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಏನೇನು ಶಿಲ್ಡ್ಸ್ಗಳೆಲ್ಲ ಏನೇನಿದೆ, ಎನ್ಕ್ರೋಚ್ಮೆಂಟ್ಸ್ ಎಲ್ಲ ಏನೇನಿದೆ ಅದನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ವಾಟರ್ನ ಲೇಕ್ಸ್ನೆಲ್ಲ ಇದು ಮಾಡಿಬಿಟ್ರೆ ಅದನ್ನು ನೀಟಾಗಿ ರೀಜಿನೇಟ್ ಮಾಡಬೇಕು ಒಂದು.
ಹ್ಞೂ ಹಾಂ ಅಲ್ಲ. ಹಾಂ ಹಾಂ.
ಆಮೇಲೆ ವಾಟರ್ನ ಲೇಕ್ಸಲ್ಲಿ ರಿಟೈನ್ ಮಾಡ್ಕೋಬೇಕು.
ಉಳ್ಕೊಳ್ಳೋ ಥರ ಮಾಡ್ಬೇಕು, ಹೌದು.
ಆಮೇಲೆ ಇದನ್ನು ರೀಸೈಕಲ್, ನಾನು ಹೇಳಿದ್ನಲ್ಲ 16 TMC ಮಾಡ್ತಾರೆ ಅಂತ, ರೀಸೈಕಲ್ಲು ಮತ್ತು ರೀಯೂಸ್ ಮಾಡ್ಬಿಟ್ಟ ಅಂತಂದರೆ ಅದರಲ್ಲೊಂದು ಸಿಗುತ್ತೆ.
ಹಾಂ,
ಇದಕ್ಕೇನು ಅಂತಂದರೆ ಒಂದು ಗವರ್ನೆನ್ಸ್ ಇಂಪಾರ್ಟೆಂಟು, ಒಂದು ಇಂಟೆಂಟ್ ಇರಬೇಕು.
ಅದೇ. ಹಾಂ,
ಹೌದು, ನೀರು ವೇಸ್ಟ್ ಆಗ್ತಾ ಇದೆ, ಇದನ್ನ ಏನಾನ ಮಾಡಿ ಇದು ಮಾಡಿ ತಡೆಗಟ್ಟಣ ಅಂತನ್ಬಿಟ್ಟು.
ಹೌದೌದು, ದೊಡ್ಡ ಆರ್ಟಿಕಲ್ ಎಲ್ಲ ಬಂದಿತ್ತು, 300 ಕೋಟಿ ವೇಸ್ಟ್ ಆಗ್ತಿದೆ ಬೆಂಗಳೂರು ವಾಟ್ರು ಅಂತ.
ಹೌದು ಸರ್, ಕಲ್ಕತ್ತಾನಲ್ಲಿ ಫಸ್ಟು ಇಡೀ ಇಂಡಿಯಾ ದೇಶದಲ್ಲಿ ಕಲ್ಕತ್ತಾ ಫಸ್ಟು ವಾಟರ್ ಇದಾಗ ವೇಸ್ಟ್ ಆಗೋದು 50%.
ಹಾಂ ಹಾಂ ಹಾಂ.
ನೆಕ್ಸ್ಟು ಬಂದ್ಬಿಟ್ಟು ನಮಗೆ ವಾಟರ್ ವೇಸ್ಟ್ ಆಗೋದು ಇದರಲ್ಲಿ ಬೆಂಗಳೂರು ಸಿಟಿನಲ್ಲಿ 48%.
ಓಹೋ ಓಹೋ, 48% ವೇಸ್ಟ್.
ಹೌದು, ಇವರು former BWSSB chairman TM Vijay ಭಾಸ್ಕರೇ admitted. 1400 million litres ನಾವು ಡೇ ಕೊಟ್ಟರೆ 600 million litres per day waste ಆಗೋಗುತ್ತೆ ಅಂತ. ನೋಡಿ, ಮುಂಬೈಯಲ್ಲಿ ನೋಡಿದ್ರೆ 18% ಮಾತ್ರ ವೇಸ್ಟ್ ಆಗುತ್ತೆ ನೀರು. ಚೆನ್ನೈಯಲ್ಲಿ ನೋಡಿದ್ರೆ 20% ವೇಸ್ಟ್ ಆಗುತ್ತೆ.
ಇಲ್ಲಿ 48%.
48% ಲೆಕ್ಕ ಹಾಕ್ಕೊಳ್ಳಿ, ಎಷ್ಟು ಆಪ್ಷನ್ಸ್ ಇದೆ ನಮಗೆ.
ಅಲ್ಲ, ಅದು ದುಡ್ಡಿದ್ರೆ ಡೈರೆಕ್ಟಾಗಿ ಎಲ್ಲ ಕಡೆ ಈ ನೀವು ಹೇಳ್ತಿರೋ ಡ್ರೈ ಏರಿಯಾಗೆಲ್ಲ ಮಾಡ್ಬಿಡ್ಬೋದಲ್ವಾ, ಬಳಸ್ಬಿಡ್ಬೋದು.
ಹೌದು ಸರ್. ಇನ್ನೂ ಒಂದು ಏನು ಅಂತಂದರೆ, ಇಲ್ಲಿ ಅದು 10 TMC ನೀರಿದೆಯಲ್ಲ, 10 TMCನೋ 15 TMCನೋ ಏನೋ ನೀರು ಬಂದರೆ ನಾವು ಡೈರೆಕ್ಟಾಗಿ ಬೇಕಾದ್ರೆ ಈ ಯಾವುದಾದ್ರು ಈಗ ಕಳಸಾ ಬಂಡೂರಿ ಇರ್ಬೋದು, ಅದಕ್ಕೆ ವಾಟರ್ ಕೊಟ್ಬಿಡ್ಬೋದು.
ಹ್ಞೂ
ಈಗ ಡೈರೆಕ್ಟಾಗಿ ಪೈಪ್ಲೈನು 550 ಕಿಲೋಮೀಟರ್ ಇದೆ ಸರ್, ಬ್ಯಾಂಗ್ಳೂರು ಟು ಕಳಸಾ ಬಂಡೂರಿ ನಾಲೆ.
ಹ್ಞೂ
ಡೈರೆಕ್ಟಾಗಿ ಒಂದು ಪೈಪ್ಲೈನ್ ಹೋಗ್ಬಿಟ್ರೆ ಅವ್ರಿಗೇನು ಕುಡಿಯೋಕ್ಕೆ ನೀರು 7.5 TMC ನೀರು ಕೇಳ್ತಾ ಇದ್ದಾರೆ. ಇನ್ನೂ ನಮ್ಗೆ 2.5 TMC ನೀರು ಮಿಕ್ಕುತ್ತೆ. ಆ 2.5 TMC ಹೋಗ್ತಾ ಆನ್ the way Tumakuru ಇರ್ಬೋದು, ಬಳ್ಳಾರಿ ಇರ್ಬೋದು, ರಾಯಚೂರು ಇರ್ಬೋದು, ಕೊಪ್ಪಳ ಇರ್ಬೋದು.
ಅಲ್ಲ, ಆಮೇಲೆ ಇದೊಂದು 50% ಉಳಿಸ್ಕೊಂಡ್ರೆ ನೀವು ವೇಸ್ಟ್ ಆಗ್ತಿರೋದು ಇನ್ನೂ ಜಾಸ್ತಿ ಆಗತ್ತಲ್ವಾ?
ಹೌದು ಹೌದು ಹೌದು, ಉಳಿಸ್ಕೊಂಡ್ರೆ ಇನ್ನೂ ಜಾಸ್ತಿ ಆಗುತ್ತೆ.
ಅದೇ ಅವಾಗ ಎಷ್ಟಾಗತ್ತೆ?
ಆವಾಗ 31ಕ್ಕಿಂತ 35 TMCನೂ ಬಂದ್ಬಿಡುತ್ತೆ ನೀರು.
ಹಾಂ, 35 TMC ಎಲ್ಲ ಕಡೆ ಕೊಡ್ಬೋದು.
35 TMC ಎಲ್ಲ ಇದಾಗುತ್ತೆ. ಸೊ ಇದನ್ನೆಲ್ಲ ನಾವು ಬೆಂಗಳೂರು ಸಿಟಿನಲ್ಲಿ ನಾವು, ಯಾಕೆಂದರೆ ಬೇರೆ ಕಡೆ ನಾವು ಉಳ್ಸೋಕ್ಕಾಗೋದಿಲ್ಲ. ಯಾಕೆಂತಂದರೆ ಅದು ರಿಸರ್ವೇರ್ ತುಂಬಬೇಕು, ಮಳೆ ನೀರು ಬಿದ್ದಿದ್ದು ಮತ್ತು ಗಿಡ ಫಾರೆಸ್ಟು, ಆಮೇಲೆ ಫ್ಲಾರಾ ಫೋನಾ ಎಲ್ಲ ಇದಾಗಬೇಕು. ಅದಕ್ಕೋಸ್ಕರ ರಿಸರ್ವೇರ್ ತುಂಬಬೇಕು. ಅದನ್ನೇನೋ ನಾವು ಚೆಕ್ ಮಾಡೋಕೆ ಹೋದರೆ ಬೇರೆ ಕಡೆ ಎಲ್ಲ ನೀರು ಪ್ರಾಬ್ಲಮ್ ಆಗುತ್ತೆ. ಈ ಗೋವಾದವ್ರು ಅದೇ ಹೇಳೋದು, ನಮ್ದು ಇಲ್ಲಿ ಚೆಕ್ ಮಾಡ್ಬಿಟ್ಟ ಅಂತಂದರೆ ನೀವು ನಮಗೆ flora and fauna 43% of the Goa population ಬದುಕಿರೋದೇ ಮಹದಾಯಿ ನೀರಿಂದ. ಅದನ್ನೇ ನೀವು ಇಲ್ಲಿ ಚೆಕ್ ಮಾಡಿಬಿಟ್ರೆ ನಮ್ಗೆ ಅದೆಲ್ಲ ಇದಾಗ್ಬಿಡುತ್ತೆ, ಎಲ್ಲ ಪ್ರಕೃತಿ ನಾಶ ಆಗ್ಬಿಡುತ್ತೆ ಅಂತ ಹೇಳ್ತಾರೆ.
ಅಲ್ಲ, ಅದನ್ನು ಮಾತಾಡಿ 7 TMC ತೊಗೊಬೋದು ಬೇಕಾರೆ.
ಹ್ಞೂ ಹ್ಞೂ ಹೌದು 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 ಹೌದು.
ಆ 7 TMC ಕುಡಿಯೋ ನೀರಿಗೆ ಏನು ತೊಂದರೆ ಇಲ್ಲ, ಕರೆಕ್ಟಾಗಿ ಕೂತ್ಕೊಂಡು ಮಾತಾಡ್ಬಿಟ್ರೆ. ಬಟ್ ಏನಂದ್ರೆ ಆ 7 TMC ಕುಡಿಯೋ ನೀರು ತೊಗೊಂಡು ಈ ನೀರು ಕೊಟ್ಟರೆ ಅವ್ರ ಅಗ್ರಿಕಲ್ಚರ್ಗೂ ಯೂಸ್ ಆಗುತ್ತೆ, ಹೋಗೋ ದಾರಿಲಿ ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಹ್ಞೂ ಎಲ್ಲನೂ ಆಗುತ್ತೆ ಸರ್. ಹೌದು ಸರ್, ಹೌದು. ಕರ್ನಾಟಕದಲ್ಲಿ ಮಾಡ್ದಂಗೆ ಸಿ ಲೆವೆಲ್ ಹೈಟಲ್ಲಿ ಬ್ಯಾಂಗ್ಳೂರ್ ಸಿಟಿಗೆ ಮಾಡಿದ್ದೀವಿ. ಯಾಕೆಂತಂದ್ರೆ ಇಲ್ಲೇ ನಾವು ನೀರು ಅಗ್ರಿಕಲ್ಚರ್ಗೆ ಯೂಸ್ ಆಗಲ್ಲ ಅಲ್ವಾ, ಇಲ್ಲೇ ನೀರು ಸಂಗ್ರಹಣೆ ಮಾಡ್ಕೊಬೋದು. ಈ ಮಳೆ ನೀರು ಬಿದ್ದಿದ್ದು ಈಗ ಆನೆಕಲ್ಲಲ್ಲಿ ಬಿದ್ದಿದ್ದ ಮಳೆ ಏನಾಗುತ್ತೆ, ಬೊಮ್ಮನಹಳ್ಳಿ ಇಲ್ಲಿ ಹೈಟ್ ಇದೆ, ಬೊಮ್ಮನಹಳ್ಳಿಗೆ ಹೋಗಿ ಶೇಖರಣೆ ಆಗ್ಬಿಡುತ್ತೆ, ಕೋರಮಂಗಲ ಬೊಮ್ಮನಹಳ್ಳಿ ಏರಿಯಾ.
ಹಾಂ
ಅದೇ ರೀತಿ ನೀವು ಇಲ್ಲಿ ಬಂದರೆ ಬಸವನಗುಡಿ ಮತ್ತು ಮಲ್ಲೇಶ್ವರಮ್ಮು 3050 ಫೀಟು ಸಮುದ್ರದ ಮಟ್ಟಕ್ಕಿಂತ ಹೈಟಲ್ಲಿದೆ.
ಹಾಂ
ಆ ನೀರೆಲ್ಲ ಏನಾಗುತ್ತೆ, ಇಲ್ಲಿ ಬ್ಯಾಟರಾಯನಪುರ ಲೋಯೆಸ್ಟ್ ಪಾಯಿಂಟ್ ಎಲ್ಲಿದೆ ಅಲ್ಲಿ ಹೋಗಿ ಶೇಖರಣೆ ಆಗ್ಬಿಡುತ್ತೆ.
ಹಾಂ ಹಾಂ
ಆವಾಗ ನಮಗೆ ಫ್ಲಡ್ ಟೈಪ್ ವಾತಾವರಣ ಎಲ್ಲ ಕ್ರಿಯೇಟ್ ಆಗುತ್ತೆ.
ಹಾಂ ಹಾಂ ಹಾಂ
ಸೊ ಇದನ್ನೇನು ಮಾಡಬೇಕು, ಇಲ್ಲಲ್ಲೇ ಚೆಕ್ ಮಾಡೋದ್ರಿಂದ ನಾವು ಸರ್ವತೋಮುಖ ಅಭಿವೃದ್ಧಿ ಬ್ಯಾಂಗ್ಳೂರ್ನ ನೀರನ್ನ ಉಳಿಸ್ಬೋದು.
ಹಾಂ
ಈಗೇನಾಗುತ್ತೆ, ಇಲ್ಲಿಂದ ಬಂದು ಇಲ್ಲೋಗುತ್ತೆ, ಇಲ್ಲಿಂದ ಬಂದು ಇಲ್ಲೋಗುತ್ತೆ. ಸೊ ಇದನ್ನೆಲ್ಲ ಇಲ್ಲಿಲ್ಲೇ ಒಂದೊಂದು ಚೆಕ್ ಡ್ಯಾಮ್ಗಳು ಮಾಡಿಕೊಂಡು ನಾವು ವಾಟರ್ ಶೇಖರಣೆ, ಈಗ ಯಾಕೆಂದರೆ ಇಲ್ಲೆಲ್ಲ ಲೇಕ್ಸ್ಗಳಿರ್ಬೋದು, ಸಣ್ಣ ಪುಟ್ಟ ಲೇಕ್ ಇರ್ಬೋದು, ಅದನ್ನೆಲ್ಲ ರೀಜಿನೇಟ್ ಮಾಡ್ಬಿಟ್ಟ ಅಂತಂದರೆ ಡೆವಲಪ್ಮೆಂಟಲ್ ಆ್ಯಕ್ಟಿವಿಟೀಸ್ ತುಂಬ ಆಗುತ್ತೆ.
ಹಾಂ. ಬಟ್ ಇದೆಯಾ ಜಾಗ ಎಲ್ಲ ಕಡೆ?
ವಾಟರ್ ಇದೆ ಸರ್, ಇದೆ. 50, 81, 250 ಚಿಲ್ಲರೆ ಲೇಕ್ ಇತ್ತು ಫಸ್ಟು, ಈಗ 80 ಚಿಲ್ಲರೆ ಆಗಿದೆ.
ಅದೇ ಈಗ
ಅದನ್ನು ರೀಜನೇಟ್ ಮಾಡಬೇಕು.
ಇದೆ.
ಎನ್ಕ್ರೋಚ್ಮೆಂಟ್ ಹೌದೌದು ಇದೆ, ಎನ್ಕ್ರೋಚ್ಮೆಂಟ್ ಆಗಿರೋದು ಪ್ಲಸ್ ಏನೇನು ಶೀಲ್ಡ್ಗಳೆಲ್ಲ ತುಂಬ್ಕೊಂಡ್ಬಿಟ್ಟಿರುತ್ತೆ, ಅದನ್ನೆಲ್ಲ ತೆಗೆದ್ರೆ ನಮಗೆ ಲೇಕು ಅಭಿವೃದ್ಧಿ ಮಾಡಬೇಕು.
ಅದೇ ಅದೇ ಅದೇ. ಇಲ್ಲ, ಖಂಡಿತ ಎಷ್ಟೋ ತುಂಬ ಇದೆ ಮಾಡೋ.
ಅಭಿವೃದ್ಧಿ ಮಾಡ್ಬಿಟ್ಟ ಅಂದರೆ ನಮಗೆ 31 TMC ಆರಾಮಾಗಿ ನೀರು ಬರ್ಬೋದು. ನಾವು ಯಾರದೇ ಇದು ಮಾಡೋಂಗಿಲ್ಲ, ತಲೆ ಕೆಡಿಸ್ಕೊಂಡಂಗೆ ಇರಲ್ಲ.
ಅದ್ಭುತವಾಗಿ ಮಾಡಿದ್ದೀರಾ ಕಳಿಂಗ ಅವರೇ, ಭಾಳ ಚೆನ್ನಾಗಿದೆ ಇದು.
Thank you sir,
ಇಷ್ಟು ಚೆನ್ನಾಗಿ ಸ್ಟಡಿ ಮಾಡಿ ಮಾಡಿದ್ದೀರಾ ಅಂದರೆ ತುಂಬ ಖುಷಿ ಆಗ್ತಿದೆ.
thank you sir, thank you, thank you.
Good, ಇನ್ನೊಂದ್ಸತಿ ಇದ್ರ ಬಗ್ಗೆ ಡೀಟೇಲಾಗಿ ಮಾತಾಡೋಣ.
ಇಲ್ಲ.